ಎಲ್ಲರಿಗೂ ನಮಸ್ಕಾರ, ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಪಡ್ಡಿನ ರೆಸಿಪಿ. ಈ ಪಡ್ಡನ್ನ ಮಾಡಲಿಕ್ಕೆ ಯಾವುದೇ ರೀತಿಯ ಅಕ್ಕಿ ಬಳಸಿರೋದಿಲ್ಲ, ಹಾಗೆ ಉದ್ದಿನಬೇಳೆ ಅವಶ್ಯಕತೆಯೂ ಇರೋದಿಲ್ಲ. ಕೇವಲ ಮನೆಯೊಳಗೆ ಒಂದು ಜೋಳದ ಹಿಟ್ಟು ಇತ್ತು ಅಂತಂದರೆ ನಿಮಗೆ ಬೇಕು ಅಂದಾಗ ಈ ರೀತಿ ಗರಿ ಗರಿಯಾಗಿರ್ತಕ್ಕಂಥ, ಒಳಗಡೆಯಿಂದ ಫ್ಲಫಿ ಆಗಿರ್ತಕ್ಕಂಥ ಒಂದು ಗರಿ ಗರಿಯಾದಂಥ ಪಡ್ಡನ್ನ ನಾವು ಇನ್ಸ್ಟೆಂಟಾಗಿ ಮಾಡ್ಕೊಳ್ಬೋದು. ನಾವು ಹಲವಾರು ರೀತಿಯಲ್ಲಿ ಪಡ್ಡನ್ನ ಮಾಡೇ ಇರ್ತೀವಿ. ಅಂದರೆ ರವೆ ಬಳಸ್ಕೊಂಡು, ಅಕ್ಕಿನ ಬಳಸ್ಕೊಂಡು ಅಥವಾ ಮಂಡಕ್ಕಿನ ಬಳಸ್ಕೊಂಡು ಪಡ್ಡು ಮಾಡಿರ್ತೀವಿ. ಬಟ್ ಜೋಳದ ಹಿಟ್ಟನ್ನ ಬಳಸ್ಕೊಂಡು ಪಡ್ಡು ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಹಾಗೆ ವೆಯ್ಟ್ ಲಾಸ್ಗೆ ಹೇಳಿ ಮಾಡಿಸಿದಂಥ ಒಂದು ರೆಸಿಪಿ. ಮಾಡೋ ವಿಧಾನ ನೋಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ನೋಡಿ, ಸಾಣಿಸಿರ್ತಕ್ಕಂಥ ಜೋಳದ ಹಿಟ್ಟಿನ ಒಂದು ಕಪ್ಪು ಕಂಪ್ಲೀಟಾಗಿ ಒಂದು ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಕ್ವಾಂಟಿಟಿ ನಿಮಗೆ ಪಡ್ಡಿನ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತಂದರೆ ಎರಡು ಕಪ್ಪು ತೊಗೊಳ್ಬೋದು. ಒಂದು ಕಪ್ ಜೋಳದ ಹಿಟ್ಟಿಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಬಳಸ್ಕೊಳ್ತಿದ್ದೀನಿ. ಒಂದು ಕಪ್ಪಿಗೆ ಎರಡು ಚಿರು ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಸಾಕು. ಇಷ್ಟು ಹಾಕೊಂಡಾದಮೇಲೆ ಇದಕ್ಕೆ ಒಂದು ಮಸಾಲ ಹಾಕ್ಕೊಳ್ತಿದ್ದೀನಿ. ಇದು ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಒಂದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವು ಕೂಡ ಸೇರಿಸ್ಕೊಂಡಿದ್ದೀನಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು. ಹಾಗೆ ಖಾರಕ್ಕೆ ಒಂದು ಎರಡು ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸೋದ್ರಿಂದ ಚಟ್ನಿ ಅವಶ್ಯಕತೆ ಇರೋದಿಲ್ಲ, ಹಾಗೆ ಕೂಡ ತಿನ್ಬೋದು. ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಈ ರೀತಿ ಸೇರಿಸ್ಕೊಳ್ಳೋದು ಅಂತಂದರೆ ಪ್ಲೇನಾಗಿ ಮಾಡ್ಕೊಳ್ಬೋದು. ಅಂದರೆ ಏನೇನೂ ಹಾಕದೆ ಹಾಗೆ ಹಿಟ್ಟನ್ನ ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ಕೊಂಡು ಹಿಟ್ಟನ್ನ ನೀವು ಕಲಸ್ಕೊಳ್ಬೋದು. ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ರುಚಿ ಕೂಡ ಜಾಸ್ತಿ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಏಕ್ದಮ್ ಒಮ್ಮೆಲೆ ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಒಂದು ಸ್ವಲ್ಪ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಗಂಟುಗಳಾಗದೇ ಇರೋ ರೀತಿ ಒಳಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸೌಟ್ ಅಥವಾ ಹ್ಯಾಂಡ್ ವಿಸ್ಕರ್ ಸಹಾಯದಿಂದ ಒಂದು ಗಂಟು ಇಲ್ಲದೆ ಇರೋ ರೀತಿ ಒಳಗೆ ಪಡ್ಡಿನ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ಏಕದಮ್ ಹಾಕಿದ್ರಿ ಅಂತಂದರೆ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಅನ್ನಿಸ್ಬಿಡುತ್ತೆ. ಹಾಗಾಗಿ ಈ ಕನ್ಸಿಸ್ಟೆನ್ಸಿ ಒಳಗೆ ಇರಬೇಕು. ಅಂದರೆ ನಾವು ನಾರ್ಮಲಾಗಿ ಪಡ್ಡು ಮಾಡ್ತೀವಲ್ಲ, ಆ ಹಿಟ್ಟಿನ ಕನ್ಸಿಸ್ಟೆನ್ಸಿ ಒಳಗೆ ಇದ್ದರೆ ಪಡ್ಡು ಕರೆಕ್ಟಾಗಿ ಬರುತ್ತೆ. ನೋಡಿ, ನಿಮಗೆ ಇಲ್ಲಿ ನಾನು ಮೊಸರು ಹಾಕ್ತಿಲ್ಲ, ಬರೀ ನೀ ಏನು ಜೋಳದ ಹಿಟ್ಟು ಹಾಗೆ ರವೆನ ಬಳಸ್ಕೊಂಡು ಮಾಡ್ತಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಬೋದು, ಬಟ್ ಮೊಸರು ಮೊಸರಿನ ಅವಶ್ಯಕತೆ ಇಲ್ಲಿರೋದಿಲ್ಲ. ನೋಡಿ, ಕಲಸಾದ್ಮೇಲೆ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡೋಕ್ಕಿಟ್ಟಿದ್ದೆ ಹಿಟ್ಟನ್ನ. ಅಂದರೆ ನಾವು ರವೆ ಹಾಕಿರ್ತೀವಲ್ಲ, ರವೆ ಒಂದು ಸ್ವಲ್ಪ ನೆನ್ಕೊಳ್ಬೇಕು. ಹಾಗಾಗಿ ಒಂದು ಹತ್ತು ನಿಮಿಷ ಹಿಟ್ಟನ್ನ ರೆಸ್ಟ್ ಮಾಡೋಕ್ಕಿಟ್ಟಿದ್ದೆ. ನಿಮ್ಗೆ ಇನ್ನೂ ಗರಿ ಗರಿ ಬೇಕು ಅಂತಂದರೆ ಎರಡು ಸ್ಪೂನ್ ಬದಲಿಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ನೀವು ಇಲ್ಲಿ ರವೆ ಕೂಡ ಹಾಕ್ಕೊಳ್ಬೋದು. ಆಲ್ರೆಡಿ ಗ್ಯಾಸ್ ಮೇಲೆ ನಾನು ಪಡ್ಡಿನ ತವನ ಕಾಯಲಿಕ್ಕಿಟ್ಟಿದ್ದೆ. ನೋಡಿ, ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಪಡ್ಡು ಉಬ್ಬಿ ಬರಬೇಕು ಅಂತಂದರೆ Eno ಬಳಸ್ಕೊಳ್ಬೋದು, ಬಟ್ ನಾನಿಲ್ಲಿ Eno ಬಳಸಿಲ್ಲ. ನಿಮಗೆ ಪಡ್ಡು ಜಾಸ್ತಿ ಉಬ್ಕೊಂಡು ಬರಬೇಕು ಅಂತಂದರೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು Eno ಹಾಕ್ಕೊಳ್ಬೋದು.
ತೊಂದರೆ ಇಲ್ಲ, paddu ಕರೆಕ್ಟಾಗಿ ಉಬ್ಕೊಂಡು ಬರುತ್ತೆ. ಹಾಗಾಗಿ ಹಾಕದೇ ಇದ್ದರೂ ಒಂದು ಸ್ವಲ್ಪ ಮಟ್ಟಿಗೆ ಉಬ್ಕೊಳ್ಳುತ್ತೆ ಅಷ್ಟೇ. ಹಾಗಾಗಿ ನಿಮಗೆ ಜಾಸ್ತಿ ಉಬ್ಬಬೇಕು ಅಂದರೆ Eno ಬಳಸ್ಕೊಳ್ಳಿ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಗ್ಯಾಸ್ನ ಕಾಯಿಸ್ಕೊಂಡಿದ್ದೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಪಡ್ಡನ್ನ ಪ್ರತಿಯೊಂದು ಹೋಲ್ಗೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಳ್ಬೇಕು. ಮೇಲ್ಗಡೆಯಿಂದ ಒಂದು ಪ್ಲೇಟ್ನ ಮುಚ್ಕೊಂಡು ಒಂದು ಮೂರಿಂದ ನಾಲ್ಕು ನಿಮಿಷ ಆದಮೇಲೆ ತಗೊಳ್ಬೇಕು. ನೋಡಿ, ನಾನು ಕೂಡ ಇಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಆಗಿತ್ತು, ತೆಗಿತಿದ್ದೀನಿ. ಇಲ್ಲಿ ನಾನು ಕಬ್ಬಿಣದ ಹಂಚನ್ನು ಬಳಸ್ಕೊಂಡಿದ್ದೀನಿ. ನಿಮ್ಮ ಕಡೆ ನಾನ್ ಸ್ಟಿಕ್ ಇತ್ತು ಅಂದರೆ ಅದರಲ್ಲೂ ಕೂಡ ಪರ್ಫೆಕ್ಟಾಗಿ ಈ ಒಂದು paddu ಬರುತ್ತೆ. ಇಲ್ಲಾಂದರೆ ಯಾವುದಿದೆ ಅದನ್ನೇ ಬಳಸ್ಕೊಳ್ಬೋದು. ಮೇಲ್ಗಡೆಯಿಂದ ಒಂದು ಸ್ವಲ್ಪ ಎಣ್ಣೆ ಇಂಟ್ರೆಸ್ಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಪರವಾಗಿಲ್ಲ. ನೋಡಿ, ಈ ರೀತಿ ಕಲರ್ಗೆ ನಾನಿಲ್ಲಿ ಯಾವುದೇ ರೀತಿಯ ಒಂದು ಸಕ್ಕರೆನ ಬಳಸಿಲ್ಲ. ನಿಮಗೆ ಗಾಢವಾಗಿ ಕಲರ್ ಬೇಕು ಅಂದರೆ ಸಕ್ಕರೆ ಹಾಕ್ಕೊಳ್ಬೋದು. ಬಟ್ ಈ ಪಡ್ಡಿಗೆ ನಾನು Eno ಕೂಡ ಹಾಕಿಲ್ಲ, ಸೋಡಾ ಕೂಡ ಬಳಸಿಲ್ಲ. ಒಂದು ಸ್ವಲ್ಪ ಉಬ್ಬಬೇಕು ನಿಮಗೆ ಜಾಸ್ತಿ ಅಂತಂದರೆ Eno ಹಾಕ್ಕೊಳ್ಳಿ ಅಥವಾ ಅಡುಗೆ ಸೋಡಾನಾದರೂ ನೀವು ಬಳಸ್ಕೊಳ್ಬೋದು. ಪ್ರತಿಯೊಂದನ್ನು ತಿರುಚಿ ಹಾಕ್ಕೊಳ್ತಿದ್ದೀನಿ. ಇದೇನು ದೋ ಹಂಚಿಗೆ ಹಿಡಿಯುತ್ತೆ ಅನ್ನೋ ಡೌಟ್ ಬೇಡ, ಎಲ್ಲೂ ಕೂಡ ಹಿಡ್ಕೊಳ್ಳೋದಿಲ್ಲ. ಈ ರೀತಿ ತಿರುಚಿ ಹಾಕಾದ್ಮೇಲೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ನೋಡಿ, ಈ ರೀತಿ ಎಣ್ಣೆ ಹಾಕ್ಕೊಂಡು ಇಲ್ಲಿ ಕೂಡ ಅಷ್ಟೇ ಒಂದು ಮೂರಿಂದ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮ್ ಒಳಗೆ ಬೆಂದ್ಕೊಳ್ಬೇಕು ಕರೆಕ್ಟಾಗಿ. ಎರಡು ಬದಿ ಒಳಗೂ ಕೆಂಪಾಗೋವರೆಗೂ ವೇಟ್ ಮಾಡಿಕೊಂಡು ನಂತರ ಈ ರೀತಿ ತಕ್ಕೊಂಡ್ರೆ ಸಾಕು. ನೋಡಿ, ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ವೇಟ್ ಲಾಸ್ಗೆ ಹೇಳಿ ಮಾಡಿಸಿದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ. ಇದನ್ನು ಬೆಳಗ್ಗೆನೇ ಮಾಡ್ಕೊಂಡು ತಿನ್ನಬೇಕು ಅಂತೇನಿಲ್ಲ, ನೈಟ್ ಆದರೂ ನೀವು ಡಿನ್ನರ್ಗೆ ಈ ರೀತಿ ಮಾಡಿಕೊಂಡು ತಿನ್ಕೊಳ್ಬೋದು. ನೋಡಿ, ಎಷ್ಟು ಗರಿ ಗರಿಯಾಗಿ ಕರೆಕ್ಟಾಗಿ ಬಂದಿರುತ್ತೆ. ನೋಡಿ, ಒಂದು ಕಪ್ಪು ಜೋಳದ ಹಿಟ್ಟಲ್ಲಿ ಒಂದು ಎರಡರಿಂದ ಮೂರು ಬ್ಯಾಚ್ ಆಗುವಷ್ಟು ಒಂದು ಪಡ್ಡನ್ನು ನಾನಿಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೆ. ಹೊರಗಡೆಯಿಂದ ಅಷ್ಟೇ ಅಲ್ಲ, ಒಳಗಡೆಯಿಂದ ಕೂಡ ಹೊರಗಡೆಯಿಂದ ಗರಿ ಗರಿಯಾಗಿ ಒಳಗಡೆಯಿಂದ ಮಲ್ಲಿಗೆ ಹೂವಿನ ರೀತಿ ಒಳಗೆ paddu ರೆಡಿಯಾಗಿರುತ್ತೆ. ಈ ರೀತಿ ನಾವು ಈರುಳ್ಳಿ ಹಸಿಮೆಣಸಿನಕಾಯಿ ಹಾಕ್ಕೊಳ್ಳೋದ್ರಿಂದ ಚಟ್ನಿ ಅವಶ್ಯಕತೆ ಇರೋದಿಲ್ಲ. ಆದರೂ ಕೂಡ ನಾನಿಲ್ಲಿ ಒಂದು ಕಾಯಿ ಚಟ್ನಿನ ರೆಡಿ ಮಾಡ್ಕೊಂಡಿದ್ದೆ. ನಿಮಗೆ ಯಾವ ರೀತಿ ಸೇರುತ್ತೋ ಆ ರೀತಿ ಒಂದ್ಸಲ ಟ್ರೈ ಮಾಡಿ. ಈ ಹಿಂದೆ ಕೂಡ ನನ್ನ ಚಾನಲಲ್ಲಿ ಹಲವಾರು ರೀತಿಯ ಇನ್ಸ್ಟೆಂಟ್ ಆಗ್ತಕ್ಕಂಥ ದೋಸೆ ಇರಲಿ, paddu ರೆಸಿಪಿ ಇರಲಿ ಅಥವಾ ಇಡ್ಲಿ ಇರಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಒಂದು ಇನ್ಸ್ಟೆಂಟ್ ಆಗಿರ್ತಕ್ಕಂಥ ಹಾಗೆ Eno ಅಡುಗೆ ಸೋಡಾ ಬಳಸದೆ ಮಾಡಿರ್ತಕ್ಕಂಥ ಒಂದು ಜೋಳದ ಹಿಟ್ಟಿನ paddu ರೆಸಿಪಿ ನಿಮಗೆ ಭಾಳ ಇಷ್ಟ ಆಗೋದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಈ ರೆಸಿಪಿನ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.